ಸಚಿವರು.
ಮಾನ್ಯ ಸದಸ್ಯ ಹೇಳಿದಂಗೆ ಒಟ್ಟು 37 ರಾಷ್ಟ್ರೀಯ ಹೆದ್ದಾರಿಗಳು ಕಳೆದ 10 ವರ್ಷಗಳ 12 ವರ್ಷದಿಂದ ನಮ್ಮ ರಾಜ್ಯದಲ್ಲಿ ನಡೀತಾ ಇದೆ. ಅದರಲ್ಲಿ 10 ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೆ ಸೇರಿದ್ದು, ಇನ್ನು 18 ನ್ಯಾಷನಲ್ ಹೈವೇಗೆ ಸೇರಿದ್ದು, ಇನ್ನು ಅದರಲ್ಲಿ 18 ಉತ್ತರ ಮತ್ತು 9 ಉತ್ತರ, 18 ದಕ್ಷಿಣ ಭಾಗದಲ್ಲಿ ನಡೀತಾ ಇದೆ. ಇದಕ್ಕೆ ವಿಳಂಬ ಆಗಲಿಕ್ಕೆ ನಾವು ಕೂಡ ಕಾರಣ ಇದೆ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಕೂಡ ಅಷ್ಟೇ ಕಾರಣ ಆಗಿದೆ. ಅದಕ್ಕೆ ಸಹ ವಿಳಂಬ ಆಗಲಿಕ್ಕೆ ಭೂ ಸ್ವಾಧೀನ ಇರ್ಬೋದು, ಅರಣ್ಯ ಇರ್ಬೋದು, ಅಥವಾ ಯುಟಿಲಿಟಿ ಶಿಫ್ಟಿಂಗ್ ಇರ್ಬೋದು, ಅಥವಾ ಕಾನೂನು ಇರ್ಬೋದು, ಅಥವಾ ಕೋವಿಡಿನ ಹಲವಾರು ಸಮಸ್ಯೆಗಳಿಂದ ಇದು ಇಲ್ಲಿವರೆಗೆ ಸಮಸ್ಯೆ ಆಗಿದೆ. ಖಂಡಿತವಾಗಿ ತಮ್ಮ ಏನು ಕಳಕಳಿ ಇದೆ ಅದನ್ನು ಬರುವಂಥ ದಿನಗಳಲ್ಲಿ ಪರಿಹಾರ ಮಾಡುವಂಥ ಪ್ರಯತ್ನ ಮಾಡ್ತೀವಿ. ಈಗಾಗಲೇ ಹೇಳಿದಂಗೆ ನಾವು ಬಂದ ಮೇಲೆ ಸುಮಾರು ನನ್ನ ಅಧ್ಯಕ್ಷತೆಯಲ್ಲಿ 10 ಸಭೆಗಳನ್ನು ನಾವು ಮಾಡಿದ್ದೇವೆ.
ನೀರು ಚೇಂಜ್ ಮಾಡಿ.
ಪ್ರಧಾನ ಕಾರ್ಯದರ್ಶಿಯವರ ಅಧ್ಯಕ್ಷತೆಯಲ್ಲಿ 6 ಸಭೆ, ನಮ್ಮ ಮುಖ್ಯ ಕಾರ್ಯದರ್ಶಿ ಅಧ್ಯಕ್ಷತೆಯಲ್ಲಿ 6 ಸಭೆಗಳನ್ನು ಕೂಡ ಮಾಡಿ ಇದನ್ನು ಒಂದು ಹಂತಕ್ಕೆ ತರುವಂಥ ಪ್ರಾಮಾಣಿಕ ಪ್ರಯತ್ನ ಕಳೆದ 20 ತಿಂಗಳಲ್ಲಿ ನಡೀತಾ ಇದೆ.
ನಂದೇ ಇದೆ ನೋಡಿ.
ಖಂಡಿತವಾಗಿ ಮುಂದಿನ ಸಾರಿ ಇಲ್ಲಿವರೆಗೆ ನಾವು ಮಾತ್ರ ಮಾಡ್ತಾಯಿದ್ದೀವಿ. ಇನ್ನು ಮುಂದಿನ ನ್ಯಾಷನಲ್ ಅಥಾರಿಟಿಯ ಸಭೆಯಲ್ಲಿ ಮಾನ್ಯ ವಿಧಾನ ಪರಿಷತ್ತಿನ ಸದಸ್ಯರು ಮತ್ತು ವಿಧಾನಸಭೆಯ ಸದಸ್ಯರು ಕೂಡ ಕರೆಸ್ತೀವಿ. ಯಾಕಂದ್ರೆ ನಾವು ಅಷ್ಟೇ ಮಾಡ್ತಾ ಇದ್ದೀವಿ, ಯಾಕಂದ್ರೆ ನಿಮ್ಮ ಸಮಸ್ಯೆ ನಮ್ಗೆ ಗೊತ್ತಾಗೋಲ್ಲ ಅಲ್ಲಿ ಏನಿದೆ ಅಂತ. ಖಂಡಿತವಾಗಿ ಅಧ್ಯಕ್ಷ, ಮುಂದಿನ ಸಭೆಯಲ್ಲಿ ಎಲ್ಲರೂ ವಿಧಾನ ಪರಿಷತ್ ಸದಸ್ಯರು ಮತ್ತು ಕೆಳಮನೆ ಸದಸ್ಯರು ಕೂಡ ಖಂಡಿತವಾಗಿ ಅಲ್ಲಿ ಆಹ್ವಾನ ಮಾಡ್ತೀವಿ. ಜೊತೆಗೆ ನಾವು ಟ್ರಾಮಾ ಸೆಂಟ್ರು ಬೇರೆ ಬೇರೆ ಮೈಸೂರು ಬೆಂಗಳೂರು ಹೆದ್ದಾರಿ ಬಗ್ಗೆ ಹೇಳಿದರೆ ಅದನ್ನು ಕೂಡ ಅವ್ರ ಗಮನಕ್ಕೆ ತಂದು ಆದಷ್ಟು ಬೇಗ ನಮ್ಮಿಂದ ಏನಾಗಿದೆ ಅಡೆತಡೆ ಅದನ್ನು ಪೂರ್ಣ ರೀತಿಯಿಂದ ಸಹಕಾರ ಕೊಡುವಂಥ ಪ್ರಯತ್ನ ನಮ್ಮ ಇಲಾಖೆ ಮಾಡ್ತೀವಿ ಸರ್.
ಸರ್, ಎಸ್ ಎಲ್ ಭೋಜೇಗೌಡ, ಭೋಜೇಗೌಡ್ರೆ.